ಮನುಷ್ಯಗ ಸೊಕ್ಕ ಬರಬಾರದು.
ಹಾ ಹಾ
ಇದ್ರ ನೀವು ಪೂರ್ತಿ ದೊಡ್ಡವ್ರು, ನಾ ದೊಡ್ಡವ್ರ ಅಂತ ನಿನ್ನ ಮುಂದೆ ಹೇಳಕ್ ಬಂದಿಲ್ಲ ಸಿದ್ಧವನ್ನ.
ಹಾ.
ನಿನ್ನ ಮುಂದಲ್ಲ, ನಾವ್ ಯಾರ ಮುಂದೂ ದೊಡ್ಡವರು ಅಂತ ಹೇಳ್ಕೊಂಡಿಲ್ಲ.
ಹೌದಾ? ಹಾ ಹಾ.
ನನಗಿಂತ ಹಿರಿಯರಿಲ್ಲ ಶಿವ ಭಕ್ತರಿಗೆ, ನನಗಿಂತ ಕಿರಿಯರಿಲ್ಲ ಶಿವ ಭಕ್ತರಿಗಿಂತ ಹಿರಿಯರಿಲ್ಲ ಅಂತೇಳಿ ಅಣ್ಣ ಬಸವಣ್ಣ ಹೇಳ್ಯಾನ್ರಿ.
ಹಾ ಹಾ. ಹ್ಞೂನ್ರಿ.
ಏನ್ ನಾನೇ ಯಾಕೆ ಇಡುತ್ತಪ್ಪಲ
ಹಾ.
ಹೇಳ್ತಾರ ಅವ್ರು ನನಗ.
ಏನ್ ಹೇಳ್ತಾರಿವಾ?
ನಾನು ಸೊಕ್ಕ ಬರಬಾರದು, ನಮ್ಮ ಗೊರನ ಬಸ್ಸು ಗುರುಗಳು ನಮ್ಮ ಜೋಡಿ ಚಂದಾಗ ಮಾಡ್ಕೊತ ಬಂದಾರ, ಚಂದಾಗ ಅವರು ಮಾತಾಡಿದ್ರು, ನಾವು ಮಾತಾಡಿದ್ವಿ.
ಹಾ ಹಾ. ಹಾ ಹಾ ಹಾ. ಹಾ ಹಾ. ಏನ್ ಮಾತಾಡ್ರಿವಾ? ಹೌದಾ?
ಅವ್ರ ಏನಂದ್ರು ಮೊದಲಿನ ಸಂದಿಗೆ,
ಹಾ ಹಾ. ಏನಂದ್ರು?
ಕಮಿಟಿ ಅವ್ರು ಕೊಡ್ಲಿಕ್ಕ ಬಿಡಲಕ್ಕ, ಯಾರ್ ತಿಂದ ಪೇಮೆಂಟ್ ನಾ ಕೊಡ್ತೀನಿ ಅಂತ ಮೊದಲು ನೀವ್ ಅಂದಿರ್, ನಿಮಗ ಸೊಕ್ಕ ಬಂದದು, ನನಗ ಬಂದದು.
ಹಾ ಹಾ. ಕೊಡ್ಲಿಕ್ ಬಿಡಲಕ್ಕ. ಹಾ.
ರೊಕ್ಕ ನಿಮ್ಮ ಕಡೆ ನಿಮ್ಮ ತಾಲಿ ಮೊದಲು ನೀವೇ ಅಂದಿರೋದನ್ನ.
ಹಾ ಹಾ.
ಯಾರ ದಿನದ ಪಗಾರ ಕೊಡ್ತೀನಂತ ನೀ ಅಂದಿವ, ನಾ ಅಂದಿನು.
ಹಾ ಹಾ. ನೀವಂದ್ರ ನಾವಂದೇವ್ ಮೊದಲ.
ಮೊದಲ ಮಾತಾಡ್ದವ್ರು ನೀವು.
ಹಾ.
ಆ ನಂತರ ನಾ ಏನಂದೆ, ನೀವು ಯಾರ ದಿನ ಪಗಾರ ಕೊಡ್ಬೇಕಾದ್ರ ನನಗ ನೀವ್ 4 ದಿನ ಕೂಡಿಸಿಡ್ಬೇಕು ಅನ್ನೋ ಅವ್ರ ಅಂದಾರ ನನಗ ಸಿದ್ದುವನ್ನ.
ಹಾ ಹಾ. ನಾವು ಏನಂತಾರಿವಾ?
ಮೊದಲು ಮನುಷ್ಯ
ಮಡಿಲಾಗ
ಬಂದಾನು
ಚೋರಂಗ ತಂದೆಗೆ ತಕ್ಕ ಮಗ ದುಡ್ದಳ ಮಾವನ ಅರುಸಾಗಿ ಬರದಾಗ ದುಡ್ದಳ ಮಾವನ ಅರುಸಾಗಿ ಬರದಾಗ.
ಅಡಿ 9.
ಪ್ರತಿನಿತ್ಯ ಬೆಳಗ ಅಮ್ಮಗ ಸಿದ್ದಾಗ ಆನಂದಾಗಿ ನೋಡಿ ಬಂದವಾಗ ಅಮ್ಮಗ ಸಿದ್ದಾಗ ಆನಂದಾಗಿ ನೋಡಿ ಕೊಂದವಾಗ.
ದೇಶದೊಳಗ ಹಡಲಗೇರಿ ಊರ.
ಯಾಕವ ಯಾಕೆ ತರಬದ್ರಿ?
ಒಂದು ಮಾತು ಹೇಳುದದ.
ಏನ್ ಹೇಳ್ಬೇಕಂತ ಮಾಡ್ರಿವಾ?
ಬೇರು ಆ ಜ್ಞಾನಿಗಳದಂತವ್ರು ಮಧುಗುಣ ಮುತ್ತೆ ಒಂದು ಮಾತು ಹೇಳಿದ್ರು.
ಹಾ. ಏನ್ ಹೇಳ್ತಾರ ಮುತ್ತರ ಮೇಲೆ ಮಾತಾ?
ಮನಮಿ ಮಧುಗೊಂಡ ಇದ್ದಂಗ ದೇವ ಋಷಿ ಅವನ ಕಂಡ್ರ ಜನಕತ್ತಿತ್ತು ಬಹಳ ಖುಷಿ.
ಬಹಳ ಖುಷಿ.
ಮನಮಿ ಮಧುಗೊಂಡ ಇದ್ದಂಗ ದೇವ ಋಷಿ ಅವನ ಕಂಡ್ರ ಜನಕತ್ತಿತ್ತು ಬಹಳ ಖುಷಿ.
ಆಹಾ.
ಅವ್ರು ಮಾತಾಡದ ಮಾತು ಎಂದೂ ಹೋಗಿಲ್ಲ ಖುಷಿ, ನಿನಗ ತಿಳಿಲಿಕ್ಕಂದ್ರ ಕುಂತಲೆ ಹಲಿಕಿಶಿ ಅಂದ್ರು ಅವ್ರು.
ಹೌದು, ನೀನ್ ತಿಳಿಬೇಕಂತ ಕೂತಾರೆ ಅಲ್ಲಿ ಕಿಸಿ ಅಂತ ಅವರು.
ಇನ್ನೊಂದು ಮಾತು ಹೇಳಿದ್ರು.
ಏನ್ ಹೇಳ್ತಾರವ?
ಮನಮಿ ಮಧುಗೊಂಡಗ ಮರಾದಿ ಕೊಡ್ತಿರೋ ಕಲಿಯುಗದನ ಜನ.
ಜನ ಜನ.
ಮನಮಿ ಮಧುಗೊಂಡಗ ಮರಾದಿ ಕೊಡ್ತಿರೋ ಕಲಿಯುಗದನ ಜನ, ಲಮಾನಟ್ಟಿ ತುಕಾರಾಮ್ ಅಂದ್ರ ಶಾಂತವನ ಮನ.
ಶಾಂತವ್ರ ಮನ.
ಸಂಗೊಳ್ಳಿ ಮಹಾರಾಜರು ಭೇದ ಮಾಡಲಿಲ್ಲ, ಅರಿತುಕೊಂಡಾರ ಅವ್ರ ಗುಣ, ಈಗ ಹಾಡಿಕೆ ಮಾಡಲಿಲ್ಲ ಹಸಿಯನ ಅಂದ್ರು.
ಹೌದು, ಇವ್ರಿಗೆ ಯಾಕೆ ಕಸಿ ಅನ್ಬೇಕಾಗಿಲ್ಲ?
ಯಾಕನ್ಬೇಕಾಗ್ಯದ ಬಿರನ?
ಯಾಕ್ರಿವಾ?
ಹಿಂದಕ್ಕೆ ನಾವು ಹಾಡಿಕೆ ಮಾಡೋ ಪದ್ಧತಿ ಬೇರೆ ಆಗ್ಯದ, ನಾವು ಹಾಡುವಂತ ಪದ್ಧತಿ ಬೇರೆ ಆಗ್ಯದ.
ಅದು ಹೆಂಗ ಬೇರೆ ಬೇರೆ ಆಗದಂತೀರಿ?
ಹಿಂದಕ್ಕಿನವ್ರು ಯಾರ್ಯಾರು ಹಾಡಿಕೆ ಮಾಡಿದ್ರು?
ಯಾರ್ಯಾರಿವ?
ಅವಿನಾಳ್ ಚಂದ್ರ ಮುತ್ಯಾರು, ಜೇವ್ರ ಗೌಡ್ರು, ಕೊಂಕಣದ ಯಲ್ಲಪ್ಪ ಮುತ್ಯಾರು, ಮಧುಗುಣ ಮುತ್ಯಾರು,
ಎಲ್ಲಾಟಿ ನಿಲವೈ ಇಂಗ್ಲೀಷ್ ಸಿರ್ಸಲ್ಕಕ್ಕ ಹಳ್ಳಿಗರಿ ಪರ್ಸಪ್ಪ ಮತ್ತೆ ಎಂಬತ್ತ ಸಂತಪ್ಪ,
ಇವರೆಲ್ಲಾ ದಿಮ್ಮ ತಂದಿಟ್ಟು ದೇವರ ಕರೆದ ಮಾರ್ಗ ಹಚ್ಚಿರಂದ್ರ ದೇವರ ಮೇಲೆ ಹಾಕಿದಂತ ಕಂಠಮಾಲ ಏರುದು ಇಳಿದು ಏರುದು ಇಳಿದು ಮಾಡ್ತಿತ್ತು.
ಏನ್ ಹಾಕಿದ್ದೀವ? ಆಹಾ,
ಅವ್ರು ಭಕ್ತಿ ಮಾಡಾರ ತಿಳ್ಕೊಂಡು ನಾವು ಬಹಳ ಚಂದ ಭಕ್ತಿ ಮಾಡ್ಲಕತ್ತೇವಿ.
ಹೌದ್ ಹೌದು ಮಾಡಕತ್ತೀರಿವ.
ನಮ್ಮದ್ ಹೆಂಗ್ ನಡ್ದದ?
ಜನ ಹೋಗುದು ಬರುದು ಮಕ್ಕಳು ಹೇಳುದು ನೀವು ಹಾಡುದ್ ನೋಡಿ.
ಅಗಾಳಿ ಸಂದಿನೊಳಗ ನಾವೊಂದ ಕೆಲವೊಂದು ಮಾತು ನಾ ಮಾತಾಡೀನಿ, ಆಡ್ಕೊತ ಹೋಗ್ರಂದಾರ, ಅದಕ್ಕೆ ನಾ ಸುಮ್ಮದೀನಿ.
ಹಾ ಹಾ ಹಾ, ಹೌದು.
ಮತ್ ಇರ್ಲಿಕ್ಕೆ ಏನ್ ಮಾಡ್ತಿದ್ದಿ? ಅಲ್ಲ, ಜಗಳ ಮಾಡ್ಲಕತ್ತೇವನ?
ಹಾ
ಅವ್ರ ಹೇಳ ಕಳ್ಸ್ಯಾರ, ನೀ ಸುಮ್ಮದಿ.
ಹಾ,
ಇರ್ಲಿಕ್ಕಂದ್ರೆ ಏನ್ ಕೊಡ್ಲಿ ಬಿಡಿಗೆ ತಗೊಂಡ್ ಜಗಳ ಮಾಡ್ತಿದ್ದೆ ನನ್ ಜೋಡಿ?
ಏನ್ ಹುಲಿ ಹುಲಿ ಕಟ್ರಿಪ್ಪ?
ನಿಂದ್ರ ನಿಂದ್ರು, ನೀ ತಡ್ಕೋರಿ, ನಾ ಹೇಳ್ತೀನಿ ಅವ್ರಿಗೆ.
ಹಾ, ಹೌದಾ?
ಯಾಕ ನಾವ್ ಜಗಳದ ಮಂದಿ ಅಲ್ಲ, ನಾವು ಸೊಕ್ಕ ತಗೊಂಡ್ ಬಂದವ್ರು ಅಲ್ಲ, ರೊಕ್ಕ ತಗೊಂಡ್ ಬಂದವ್ರು ಅಲ್ಲ, ಅಂತ ಹೇಳಕ್ ಬಂದವ್ರು ಅಲ್ಲ, ನಿನ್ನ ಜೋಡಿ ಜಗಳಕ್ ಬಂದವ್ರು ಅಲ್ಲ.
ಹಾ ಹಾ ಹಾ, ಹೌದಾ?
ಆ ತಳಕೂತ್ ಬಸವಣ್ಣ ಅಂದ, ನಮ್ಮ ಜೋಡಿ ತಿಂಡಿದ್ರ ಮಗಳ, ಕುಬಿ ಇದ್ರ ಮಗಳ, ಬಸವಣ್ಣ ನೀ ಎಲ್ಲಿ ಇಟ್ಕೋತಿ ಅವ್ನು ಇಟ್ಕೋ,
ಏನಂತಾರೆ ಬಾವ? ಹಾ, ಹೌದಾ? ಅದು ಬೇರೆದವ್ರ ಮುಂದೆ ನಡೆಸ್ರಿ.
ಅದು ನನ್ನ ಜೋಡಿ ಅಲ್ಲ. ನಮ್ಮ ಹುಡುಗರಿಗೆ ನೀ ಮಾತಾಡಬೇಡ, ನಮ್ಮ ಮ್ಯಾಳದವ್ರಿಗೆ ಮಾತಾಡಬೇಡ, ನನಗೂ ಮಾತಾಡಬೇಡ.
ಹಾ, ಹೌದಾ?
ನೀ ನನಗ್ ಮಾತಾಡಿಲ್ಲ ಕರೆ, ನಮ್ಮ ಹುಡುಗರಿಗೆ ಮಾತಾಡಿದ್ರು ನನಗ್ ಮಾತಾಡ್ದಂಗೆ.
ಹಾ ಹಾ,
ನೀವು ಮಾತಾಡೋ ಅವಶ್ಯಕತೆ ಇಲ್ಲ.
ಹೌದು.
ನೀ ತಿಂಡಿ ಕೇಳುದಿಲ್ಲ, ನೀ ಕುವಿ ಕೇಳು, ನೀನು ನೀ ಕೇಳುವಂತ ತಾಕತ್ ನಿನಗಿಲ್ಲ, ನೀ ಕೇಳಬೇಡ.
ಹಾ ಹಾ, ಹೌದಾ?
ನಿನಗ ಯಾಕಪ್ಪ ಬಸ್ಸು ಅಂದಿಲ್ಲ, ನೀವು ಕರ್ರಗನ ಅಂದಿಲ್ಲ, ನೀ ಕೆಂಪಗ ಅಂದಿಲ್ಲ, ನೀವ್ ಎಲ್ಲಿಂತ ಬಂದಿರ ಅಂದಿಲ್ಲ.
ಹಾ, ಹೌದಾ?
ನಿಮ್ಮ ಗೊರಣ ಬಸ್ಸುವನ್ನ ಕೇಳು.
ಹಾ,
ಮೊನ್ನೆ 4 ದಿನ ಹಗಲ ರಾತ್ರಿ ಹಗಲ ರಾತ್ರಿ ಕಾರ್ಯಕ್ರಮ ಅವಾಗ ನನಗದ.
ಹೌದಾ?
ಆ ಏನ್ ವಿಷಯದೊಳಗ ಜಗಳ ಮಾಡ್ಯವು, ಏನ ತಿಂಡಿ ಸೊಕ್ಕ ಇಂಥವ್ರ ಜಗಳ ಮಾಡಿ ನಿನ್ನ ಗುರುಗಳಿಗೆ ಕೇಳಿ ನನ್ನ ಜೋಡಿ ಮಾತಾಡು.
ಹಾ ಹಾ, ಹೌದು.
ಬಸವಣ್ಣ ಆ ದೊಡ್ಡವ್ರ ಹತ್ರ ಹೇಳಕತ್ತಿಲ್ಲ, ನಾ ಸಣ್ಣವ್ರ ಜೋಡಿನ ಹಡಿಕೆ ಮಾಡಿನ, ದೊಡ್ಡವ್ರ ಜೋಡಿನ ಹಡಿಕೆ ಮಾಡಿರಿ, ಖರೆ ಯಾರ ಜೋಡಿನ ಜಗಳ ಮಾಡಿದವ್ರು ನಾವಲ್ಲ.
ಹಾ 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 ಹಾ, ಹೌದು.
ನಮ್ಮದು ವಾದ ಇಷ್ಟ ಅದ.
ಹಾ ಹಾ,
ನೀ ಮಾತಾಡ್, ನೀ 100 ಮಾತಾಡ್ ದೊಡ್ಡವಾಗು, ನೀ ನನಕ್ಕಿಂತ ದೊಡ್ಡವಾದಿ.
ಹೌದು.
ಒಂದು ಕತಿ ಹೇಳಿದವ ಅಣ್ಣ ನನಗ.
ಏನ್ರಿ ಅದ ಕತಿ?
ಯಾಕಂದ್ರ ನಾಗೇಶ ಕಡಿತಿದ್ದ, ಆ ದನಗಳು ಹೋಗ್ತಿದ್ದಿಲ್ಲ.
ಹಾ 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 ಹಾ,
ಆ ನಂತರ ಹಾವು ಗಪ್ಪು ಕೂತು ಅದ್ರ ಮ್ಯಾಲ ದನ ಕಾಲಿಟ್ಟಿಟ್ಟ ತುಳಿಲಕತ್ತು.
ಹೌದಾ? ಹೌದಾ?
ನಾ ಸುಮ್ಮ ಕೂತೀನಿ, ನೀವಾಗಲೇ ಬಂದಿರೋ ತುಳಿಯವನಿ ಅಂದವ.
ಹಾ, ಹೌದಾ?
ನಾ ಅಂತ ಮಾತು ನಿನಗೇನ್ ಮಾತಾಡೀನಿ?
ಅಂತದೇನು ಮಾತಾಡೀವಿ?
ಇವತ್ತು ಬೆಳತನ ಕಾರ್ಯಕ್ರಮ ನಿನ್ನ ಜೋಡಿ ಮಾಡ್ಲಕತ್ತೀನ, ಅಂತದ್ ನೀ ತುಳಿ ಅಂತದ ನಿನಗೇನ್ ಮಾತಾಡೀನಿ?
ಹಾ ಹಾ,
ವಿಷಯದೊಳಗ ನನ್ನ ವಾದ.
ಹೌದು.
ನೀ 10 ವರ್ಷ ನನ್ನ ಜೋಡಿ 20 ವರ್ಷ ಕಾರ್ಯಕ್ರಮ ಮಾಡು, ಮಾಡ್ದವ್ರ ಕೇಳು.
ಹೌದು. ಹಾ.
ನಾ ಯಾರಿಗಿ ಅಚ್ಚ ಹುಚ್ಚ ಮಾತಾಡ್ದವ್ರಲ್ಲ, ನಾವ್ ಯಾಕ ಅಂದವ್ರಲ್ಲ.
ಹೌದು. ಹಾ.
ಇನ್ನ ಒಂದು ಮಾತು ಹೆಚ್ಚಿಗೆ ನಿಮ್ಮ ಕಡೆ ನಾವು ಬಯಸ್ಕೊಂಡು ಹೋಗ್ಯಾವ ಕರೆ, ನಾವ್ ಯಾರಿಗಿ ಮಾತಾಡೋರಲ್ಲ.
ಹೌದಾ? ಹೌದು ಹೌದು.
ಅಷ್ಟೇ ಒಂದ್ ಮಾತು ಹೇಳ್ಯಾರ ಬೀರು.
ಏನ್ರಿ ಅದು?
ಗುಣ ನೋಡಿ ಗೆಳತನ ಮಾಡ್ಬೇಕಾಗ್ಯದ.
ಹಾ ಹಾ, ಗುಣ ನೋಡಿ
ಗುಣ ಒಂದ್ ಸಲ ನೋಡ್ತಾರ ಅಟ್ಟೆ.
ಹಾ ಹಾ, ಹೊಳ್ಳಿ ಬಿಳಿ ನೋಡಕ್ ಬರಂಗಿಲ್ಲ.
ಗುಣ ಹೊಳ್ಳಿ ಮುಳ್ಳಿ ನೋಡ್ತಾರ. ಗುಣ ನೋಡಿ ಗೆಳತನ ಮಾಡ್ಬೇಕಾಗ್ಯದ.
ಹೌದು.
ಹಂಗ ಗುಣ ನಮದ್ ಒಂದ್ ಸಲ ನೋಡೋದದ, ಕಾರ್ಯಕ್ರಮ 10 ಸಲ ಮಾಡೋದದ.
ಹಾ. ಹೌದು ಹೌದು.
ನಾವ್ ಹಂಗ ನಿಮ್ಮದ್ ಒಂದ್ ಸಲ ನೋಡ್ಕೊಳ್ಳೋರದೇವಿ.
ಹಾ.
ಆ ಇನ್ನೊಂದು ಮಾತ.
ಏನ್ರಿ ಇನ್ನೊಂದು ಮಾತ?
ನಿಮ್ಮ ಮಟ್ಟ ಮನಿ ಒಳಗ ನನ್ನ ಪ್ರಶ್ನೆ ಅಂದಿನ.
ಹಾ ಹಾ.
ಇದ್ರಾಗ ಏನು ತಪ್ಪದ?
ಇದ್ರಾಗ ಏನದಪ್ಪ?
ಅಲ್ಲ, ನನ್ನ ಅಮೋಘಸಿದ್ಧನ ಮಟ್ಟ ಮನಿ, ನಿಂದ ಮಾಳಿಂಗನ ಮಟ್ಟ ಮನಿ.
ಹೌದಾ?
ಎಲ್ಲರಿಗೂ ಗೊತ್ತದ, ಜಗತ್ತ ತುಂಬಾ ಹೇಳ್ತಾರ.
ಹಾ.
ಅದಕ್ಕ ಅವ್ರ ಅಂತಾರ, ಮಟ್ಟ ಮನಿ ವಿಷಯಕ್ಕೆ ಬಂದ ಗೂಟಪಣಿ ಕೆತ್ತಿಸ್ತೀನಿ.
ಹಾ ಹಾ, ಏನಂತಾರೆ ಅವರು? ಅಬಾ ಬಾ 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 ಬಾ. ಹ್ಞೂ.
ಇಂಥವ್ರು ಬಹಳ ಮಂದಿ ಆಗ್ಯಾರ ಅಂತಾರ ಅವ್ರು ನನಗ.
ಹಾ ಹಾ
ಅಣ್ಣ ನಮಸ್ಕಾರ ನಿನಗೊಂದು.
ಹಾ, ನಿಮ್ ದಿಕ್ಕಿಗೆ.
ನಮಸ್ಕಾರ ನನ್ನ ಕಡೆಯಿಂದ.
ಹೌದಾ?
ನೀ ದೊಡ್ಡವದಿಯಪ್ಪ, ಆ ಬಸ್ಸುವನ್ನ ದೊಡ್ಡವದನ, ನೀ ಸಿದ್ದುವನ್ನ ದೊಡ್ಡವರದಿರಿ, ದೊಡ್ಡ ಕಲಾವಂತರದಿರಿ.
ಹಾ. ಹೌದಾ? ಹಾ ಹಾ.
ಯಾಕಂದ್ರ ಮಧುಗುಣ ಮುತ್ಯಾರು ಅಡಿಯಪ್ಪ ಮುತ್ಯಾರಿಗೆ ದೊಡ್ಡವರದಿರಿ, ಬಹಳ ಬಲ್ಲವರದಿರಿ, ಸಾಹಿತ್ಯಗಾರದಿರಿ, 18 ಪುರಾಣಕಾರ ಅದಿರಿ, ಹಾಲು ಮತದಾರ ಅದಿರಿ.
ಯಾವ್ದಕ್ಕಿಂತ ದೊಡ್ಡವರು ಹೌದಾ?
ನೀವು ಗುಟ್ಟಪ್ಪನಿ ಕಿಸ್ಸಾಕು ರೆಡಿ ಇದೀರಿ, ಆ ಜಾನಪದ ಹಾಡಕ್ಕೂ ರೆಡಿ ಇದೀರಿ.
ಹಾ ಹಾ. ಹೌದು.
ನೀವು ಬಹಳ ದೊಡ್ಡವರದಿರಿ ಅನ್ನೋ ನಮ್ ಕಡೆ ಒಂದು ವಿನಂತಿ ಅದ.
ಹಾ ಹಾ.
ಆ ಚಂದಗ ಮಾಡ್ಕೊಂಡು ಹೋದ್ರಪ್ಪ ಅಂದ್ರ 4 ಒಪ್ಪತ್ತ ಇದ್ರೊಳಗ ಬಾಳ್ತೇವಿ.
ಹೌದು.
ಇಲ್ಲಿಗೆ ಬಂದ್ರ ಹಾಕಿರಿ.
ಎಲ್ಲಿಕಂದ್ರ ಅದು ಮುಂದಿಂದ ಅವಾಗ ಬಿಟ್ಟು ಕೊಟ್ಟ ವಿಷಯ.
ಹೇಳಂಗಿಲ್ಲ ಅದು.
ನೀ ಮಾತಾಡ್, ನಿನಗ ಮಾತಾಡಕ್ ಬೇಡಲ್ಲ. ಒಂದು ಲೆಕ್ಕದ ಮ್ಯಾಲ ಆ ಸಿಟ್ಟು ಮಾಡ್ಕೊಂಡು ಮಾತಾಡಂತ ಶಾಂತಾಕರ್ ಏನ್ ಮಾತಾಡ್ಯಾರ ಅನ್ನೋದು ಹಿಡಿದು ಮಾತಾಡೋದಷ್ಟ.
ಹಾ ಹಾ. ಹಾ ಹಾ. ಹೌದು.
ಹೌದಿಲ್ಲ?
ಹೌದು.
ನಾನ್ ನಿಮ್ಮ ಮಟ್ಟಮಣಿ ಅಂದಿನಲ್ಲ, ಅಂತ ಮಟ್ಟಮಣಿ ಅನ್ಬೇಕಾದ್ರ ಅದು ಏನನ್ ಚುಚ್ಚಿ ಮಾತಾಡ್ದಂಗ ಆತು, ಏನ್ ಸಿದ್ಧರಿಗೆ ಟೀಕಾ ಮಾಡ್ದಂಗ ಆತು, ಏನ್ ನಿನಗ ಬೈದಂಗ ಆತು?
ಹಾ ಹಾ. ಹಾ ಹಾ. ಹೌದು. ಹಾ, ಬೇಕಲ್ಲದು.
ಗುಟಪ್ಪಳಿಕೆ ಮತ್ತೆ ಗಿಟಪ್ಪಳಿಕೆ
ಯಾ ಮಾತಿಗಾರ ಗುಟ್ಟಪ್ಪಣಿ ಕಿಸ್ಸಾರ ನೀವು?
ಬೇಕಲ್ಲ ಅದಕ್ಕ.
ಅಣ್ಣ, ನಾ ಒಂದ್ ಮಾತು ಹೇಳ್ತೀನಿ ನಿನಗ.
ಏನ್ರಿ ಅದು?
ನಂದ ಮ್ಯಾಲ ರನ್ನಿಂಗ್ ಇದ್ 20 ವರ್ಷ ಆತು.
ಹಾ.
ಮ್ಯಾಳೆ ಇದ್ದಿಲ್ಲ ಅವಾಗ.
20 ವರ್ಷ ಆತು.
ಹಾ.
ನಾ ನಿನಗ ಅಣ್ಣ ದೊಡ್ಡಕ್ಕೆ ಹೇಳತ್ತಿಲ್ಲ. 20 ವರ್ಷನೊಳಗ ನೀ ಬೇಕಾದವ್ರನ್ನ ಕೇಳು.
ಹಾ ಹಾ.
ನಾವ್ ಯಾರಿಗೆ ಸರ್ದ್ ಕುಂದ್ರ ಅನ್ನವ್ರಲ್ಲ,
ಹೌದು.
ಅನ್ನೋರಲ್ಲ ನಾವು.
ಹೌದು ಹೌದು.
ನಾ ಅಂದವ್ರನ್ನ ಬಿಟ್ಟಿಲ್ಲ, ನಿನಗೇನು ಮಾಡಲ್ಲ. ಆದ್ರ ಅಂದವ್ರನ್ನ ಬಿಟ್ಟಿಲ್ಲ, ನೀ ಕೇಳಿ ಮಾತಾಡು.
ಹಾ.
ನಿಮ್ಮ ಗುರುಗಳು ದೊಡ್ಡವ್ರದಾರ, ಗುರುಗಳು ಕೇಳು, ಮಗ್ಗಲ ಮ್ಯಾದವ್ರನ್ನ ಕೇಳು, ಎಲ್ಲಾರನು ಕೇಳಿ ನನ್ ಜೋಡಿ ಕಾರ್ಯಕ್ರಮ ಮಾಡಣ್ಣ.
ಹಾ ಹಾ. ಹೌದಾ? ಹೌದು.
ಮತ್ತೆ ಇಲ್ಲ ಅಂದ್ರೆ ನಾನು ಗಾಡಿನ ಹೊಡಿತೀನಿ ಅಂದ್ರೆ ನೀ ಹೊಡಿ, ನಿನಗೇನು ಬ್ಯಾಡು ಅನ್ನಲ್ಲ.
ಹಾ.
ಯಾಕಂದ್ರ ನೀ ನಾಗಪ್ಪನೊಂದು ಹೇಳಿದ, ನಾನು ನಿನಗ ಒಂದ್ ಹೇಳ್ತೀನ.
ಹಾ ಹಾ. ಏನ್ರಿ ಅದು?
ಆ ನಾಗೇಶ ಬರ್ತಿತ್ತಂತ, ಆ ನಾಗಪ್ಪನ ನೋಡಿ ಎಂಡ್ಯಾನ್ ಹುಳ ಮಾತಾಡ್ತಿತ್ತಂತ.
ಹಾ ಹಾ. ಏನ್ ಮಾತಾಡ್ತದೆ ಹೆಣ್ಣಿನ ಹುಳ?
ಏ ಗೂಗೆ ಅಂತಿತ್ತದ ಎಂಡ್ಯಾನ ಹುಳ ಕುತ್ಕೊಂಡು.
ಹೌದು, ಹೆಂಡ ಕೂತಾಲೆ.
ನಾಗ್ಯಾ ಗೂಗೆ ನಿನ್ನ ಅಂತಿತ್ತದ ಎಂಡ್ಯಾನ ಹುಳ.
ಹಾ.
ಅವಾಗ ನಾಗಪ್ಪಗರ ಬಾಳ ಸಿಟ್ಟು ಬಂದವ.
ಬಾ ಸಿಟ್ಟು ಬರ್ತದ.
ಅವಾಗ ನಾಗೇಶ್ ವಿಚಾರ ಮಾಡಿದಂತ.
ಏನಂತವ?
ಸಿಟ್ಟಿಗೆ ಸರ್ ನಾ ಅದಕ್ಕೆ ಬಾಯಿ ಹಾಕಿದ್ನಿ ಅಂದ್ರೆ ಎಂಡಿ ಯಾರಿಗೆ ಹತ್ತದ?
ಬಾಯಿ ತುಂಬಾ ನಾಗಪ್ಪಗ.
ನಾಗಪ್ಪಗ ಹತ್ತದ ಎಂಡಿ.
ಹಾ.
ಹಿಂಗಾಗಿ ನಾಗಪ್ಪ ಅಂದಂತ, ಎಂಡಿ ಸುಮ್ಮನ ಬಾಯಿ ತುಂಬ ನಾನೇ ಮಾಡ್ಕೊಳ್ಳೋದು, ಅದ್ ಯಾಕೆ ಒದ್ರಿದ್ರ ಒದ್ರಲಕತ್ ನಾಗಪ್ಪ ಸುಮ್ ಹೋತದ.
ಹೌದಾ?
ಅದು ಎಂಡಿ ನಮಗ ಹತ್ತದ.
ಹತ್ತದಿವ.
ಹಿಂಗಾಗಿ ಹಾಲು ಮತ್ತದೊಳಗ ಇವತ್ತು ನೀವು ಅಲ್ಲಿ ನಾವಲ್ಲಿ ಒಂದು ದೃಷ್ಟ ಕಂಡು ದೂರ ಇದೆ ಅದ ಸಿದ್ದುವಣ್ಣ.
ಹಾ ಹಾ. ಹೌದಾ?
ಇವತ್ತು ನೀವಾದ್ರೂ ಕರೆ ಮಕ್ಕಳ ಮ್ಯಾಗ ಯಾರೋ ಒಂದು ಮಾತಾಡಿದ್ರು ಕರೆ, ಆ ದೊಡ್ಡ ಲೆವೆಲ್ನೊಳಗ ಅವರಿಗೆ ಬುದ್ಧಿವಾದ ಹೇಳಿ ನಿಮ್ಮ ಲೆವೆಲಿಗೆ ತಗೊಂಡು ಬರ್ರಿ.
ಹಾ ಹಾ. ಹೌದಾ? ಹೇಳಿ.
ಸಣ್ಣವ್ರಾಗೋದು ಬೇಡ, ದೊಡ್ಡವ್ರಾಗಬೇಕಾಗ್ಯದ ಹಾಲು ಮತದೊಳಗ.
ಹೌದು ಹೌದು.
ಹೌದಿಲ್ಲ?
ಹೌದಾ?
ಆ ಸಟ್ ಹೊಡೆದು, ಆ ತಿಂಡಿ ಕೇಳೋದು, ಇದು ಎಲ್ಲಾರು ಖಾರ ಉಪ್ಪ ತಿನ್ನಿರ್ತಾರ.
ಹಾ. ಅಬ್ಬಾ.
ಎಲ್ಲಾರಿಗೆ ತಿಂಡಿ ಕುಬಿ ಸಡ್ ಹೊಡ್ಯಾಕ ಎಲ್ಲಾರಿಗೆ ನನ್ನ ಹಿಡ್ಕೊಂಡು ನಿನ್ನ ಹಿಡ್ಕೊಂಡು ಎಲ್ಲಾರಿಗೂ ಇರ್ತದ ಕರೆ.
ಎಲ್ಲರೂ ಇರ್ದೇವ ಸಿಟ್ಟ. ಹೌದಾ?
ಆದ್ರ ಅದು ಸಡ್ ಹೊಡೆದು ಕುಬಿ ತಿಂಡಿ ಕೇಳೋದು ಹಾಲು ಮತದೊಳಗ ಹಾಡಿಕೆ ಒಳಗ ಧರ್ಮ ಅಲ್ಲ ಅಂತ ನನ್ನ ಉದ್ದೇಶ ಅದ.
ಹೌದಾ?
ಇಲ್ಲ ಅಕ್ಕ, ನೀ ಏನ್ ದೊಡ್ಡಕ್ಕೆ ನನ್ನ ಮುಂದೆ ಹೇಳ್ಬೇಡ ಪುರಾಣ.
ಹಾ.
ನಾವ್ ಹಡ್ಯಾವಣಿ ಅಂದಿ.
ಬೇಕಂದ್ರೆ ಹೊಡ್ರಿ.
ನೀ ಬೇಕಾದಂಗ ಎಂಟ್ರತನ ಹೊಡಿ.
ಹಾ.
ನಾನೇನು ಕೇಳಲ್ಲ.
ನಾವೇನು ಕೇಳಲ್ಲ.
ಈಗ ಒಂದ್ ನುಡಿ ಚಾಲ್ ಹಾಡಿ ಆ ಮಂಗಳಾರತಿ ಮಾಡಾಕ ಊದಿನ ಕಡೆ ತಗೊಂಡ್ ಬರ್ರಿ.
ಹೌದು.
ದೇಶದೊಳಗ ಹಡಲಗೇರಿ ಊರ ಜಾಹೀರಾಗ್ಯದ ಜಗದಾಗ, ಅಮೋಘ ಸುತ್ತ ನೆನದಾನ ಬಂದು ನೋಡಿ ಎಂಬ ಜಾಗದಾಗ. ದೇಶದೊಳಗ ಹಡಲಗೇರಿ ಊರ ಜಾಹೀರಾಗ್ಯದ ಜಗದಾಗ, ಅಮೋಘ ಸಿದ್ಧ ನೆನದಾನ ಬಂದು ನೋಡಿ ಎಂಬ ಜಾಗದಾಗ. ಗುರುವಿನ ದಯ ನಮ್ಮ ಮ್ಯಾಗ, ಗುರುವಿನ ದಯ ನಮ್ಮ ಮ್ಯಾಗ, ಹಡಲಗೇರಿ ಶಾಂತ ಬರ್ದಾನ ಹಿಂಗ. ಕಾವೇರಿ ಸೀಮ್ಯಾಗ ಕನ್ನಡ ಮಣ್ಣಿನ ಮನೆಯಾಗ ಬಂದಾನೋ ತೀರ್ಣಂಗ ತಂದೆಗೆ ತಕ್ಕ ಮಗ.
ಪ್ರತಿನಿತ್ಯ ಬೆಳಗ ಅಮ್ಮಗ ಸಿದ್ದಾಗ ಆನಂದಾಗಿ ನೋಡಿಕೊಂಡವಾಗ, ಅಮ್ಮಗ ಸಿದ್ದಾಗ ಆನಂದಾಗಿ ನೋಡಿಕೊಂಡವಾಗ, ಆನಂದಾಗಿ ನೋಡಿಕೊಂಡವಾಗ, ಆನಂದಾಗಿ ನೋಡಿಕೊಂಡವಾಗ.
ಊದ್ಬತ್ತಿ ಕೊಡಪ್ಪ.